ಎಸ್ ಜನಾಂಗಕ್ಕೆ ಸೇರಿದ್ದೀನಿ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಎಲ್ಲೂ ಇಲ್ಲ ಅಕ್ಷರ ತೋರಿಸಿ ಒಂದ್ ಅಕ್ಷರ ಅಲ್ಲ ಗೆ ರೆಪ್ರೆಸೆಂಟೇಷನ್ಗೆ ಇಲ್ಲ ಸರ್ ಹಾ ಯೆಸ್ ಸರ್ ಇನ್ಸ್ಟಿಗೇಷನ್ ಆಫ್ ಪ್ರಕಾಶ್ ಹ್ಮ್ ಹಾ ಯೆಸ್ ಸರ್ ವೆರ್ ಈಸ್ ರೆಪ್ರೆಶ್ ರೆಸೆಂಟೇಷನ್ ಅನಕ್ಷರ ಅನಕ್ಷರ ಜಿ ಮ್ಯಾಲೆ ಇದು ಯಾವ್ದು ಟು ಅಲೋಕ್ ಮೋಹನ್ ಅಲ್ಲ ಅದಲ್ಲ ಅದು ಅವ್ರ ನಾವು ಫಸ್ಟ್ ಕಂಪ್ಲೇಂಟ್ ನ ತಗೊಳ್ತಾ ಇಲ್ಲ ಪೊಲೀಸ್ ಸ್ಟೇಷನ್ ಅಂತ ಹೇಳಿ I have the petition has been given to the DGIG. P. All right. And it has been referred. Three eighty six of twenty three is your complaint. Yes, mler. All right. And then, mler, I made a representation on twenty eleven twenty three. Hmm. And an handwritten in page number thirty four, mler. Hmm. The typed copy at. Charge uh, sheet act, but it is the right? charge sheet act. Charge sheet act, but how can there be any back track? Investigation, mler. But representation cover considered. I will not take it. Hello, that's all right. If what is your representation for? ನಾನು ಎಸ್ ಸಿ ಜನಾಂಗಕ್ಕೆ ಸೇರಿದ್ದೀನಿ ನನಗೆ ಈ ತರ ತೊಂದರೆ ಆಗಿದೆ ಅಂತ ಅನ್ನೋದ್ರ ಬಗ್ಗೆ ನಾನು ಅಲ್ಲಿ ನನ್ನ ಕಂಪ್ಲೇಂಟ್ ಈಗ ಇಫ್ ಐ ಗಿವ್ ಅ ಫೈಂಡಿಂಗ್ ದಟ್ ಎ ಪಾಸರ್ ಬೈ ವಿತೌಟ್ ಇಂಟೆನ್ಶನ್ ಅಂಡ್ ನಾಟ್ ನೋಯಿಂಗ್ ಯು ದಟ್ ಯು ಬಿಲಾಂಗ್ ಟು ಸೋ ಅಂಡ್ ಸೋ ಅಲ್ಲ ಅವ್ರಿಗೆ ಗೊತ್ತಿದೆ ಅವ್ರು ನಮ್ಮ ವೀರ್ಸ್ ಆಗೋದ್ರ ನಮ್ಮ ಪಕ್ಕದ ಹಳ್ಳಿಯವರು ಅಂತಾನೆ ನಾವು ಹೇಳಿದೀವಿ ಯು ಸೆಟ್ ಈಸ್ ಅ ಪಾಸರ್ ಬೈ ಅಲ್ಲ ಅಂದ್ರೆ ರೋಡ್ ಅಲ್ಲಿ ಬರ್ತಾ ಇದ್ದಾಗ ಅಂತ ನಾವಲ್ಲಿ ಪಟಾಕಿ ಸೆಲೆಬ್ರೇಷನ್ ಇದ್ದೀವಿ ಆ ಟೈಮಲ್ಲಿ ಬಂದು ಅವರು ಅಬ್ಸ್ಟ್ರಕ್ಷನ್ ಮಾಡಿ ಗಲಾಟೆ ಮಾಡಿ ಅದು ಒಂದು ಸಣ್ಣ ಇನ್ಸಿಡೆಂಟ್ ಆಗಿದೆ ಅಂತ ಹೇಳ್ಬೋದು ಸ್ವಾಮಿ ಎಗೇನ್ ಆನ್ ಬಗ್ಗೆ ಗೊತ್ತಿಲ್ಲ ಮೈ ರೆಂಟೇಷನ್ ಟ್ವೆಂಟಿ ತ್ರೀ So now the charge sheet is filed. I will have to order further investigation if I if addition of offences. Oh, my, my representation is prior to the charge sheet. It's over. Charge sheet filed. Already. Sir, now I cannot say that you should add those offences unless I direct further investigation. Your representation has spent itself. It's over now. Charge sheet number in endorsement stating that. Uh, we have a charge sheet. And twelve. Charge sheet copy. copy. and 112 23 there is an endorsement that the endorsement have been challenged before the honorable court that's all right sir charge sheet file madiro 10624 recently they have filed a uh, recently they have filed. Uh -huh. but now if i have to add direct addition of offences i cannot straight away do it unless i impact his representation to director general of police where he is making allegations no, no, that no. his case has not been registered ಬಿಗಿನಿಂಗ್ ಕೊಟ್ಟಿದ್ದೀವಿ ಟ್ವೆಂಟಿ நீல்ேர ஜனக்கேன் ಅಲ್ಲಿ ಸೋಣಸು ಮಾಡುವ ಅದ್ವಾಸ ಬಳಿಯಿಂದ ಬೈದು ಹೊಡೆದು ಆಮೇಲೆ ಬೈದು ಹೊಡೆದು ಎಲ್ಲ ಇದೆ ಸರ್ ಕರೆದುಕೊಂಡು ಹೋಗಿ ಅಷ್ಟೇ ಏನಿಲ್ಲ ಅಲ್ಲ ತೋಟಕ್ಕೆ ನಾನು ಬರತೆ ಎಂಬ ಸ್ನೇಹಿತನ ಜೊತೆ ತೋಟಕ್ಕೆ ವಾಪಸ್ ಬಂದು ಸ್ವಲ್ಪ ಹೊತ್ತು ಆಟ ಆಡು ಹೋಗುತ್ತೇವೆ ಅಂತ ತಿಳಿಸಿದ್ರು ಬೈಲಪ್ಪನ ಮನೆಯಿಂದ ಬರುತ್ತಿದ್ದ ಗಿರಿಪುರದ ಪಂಚಾಯತಿ ಸೇರಿದ್ದ ಮೆಂಬರ್ ಪ್ರಕಾಶ್ ಅವರು ಮೂರ್ತಿ ಅವರು ಬಂದು ನಾನು ಯಾರು ಎಂದು ಕೇಳಿದ್ರು ವೀರ ಇಲ್ಲಿ ಶೀಲಾ ಮೇಡಮ್ ತೋಟದಲ್ಲಿ ಕೆಲಸ ಮಾಡಲು ಬಂದಾಗ ಎಂದಾಗ ಅವ್ಯ ಶಬ್ದಗಳಿಂದ ಬೈದು ಒಡೆದರು ಆಮೇಲೆ ಶೀಲಾ ಮೇಡಮ್ ಅವರು ಮನೆ ಒಳಗಿಂದ ಓಡಿ ಬಂದು ನನ್ನನ್ನು ಕರೆದುಕೊಂಡು ಒಳಗೆ ಹೋಗಿ ಪೊಲೀಸ್ ಠಾಣೆಗೆ ಹೋಗೋಣ ನಡೆಯಿರಿ ಎಂದರು ಅದಕ್ಕೆ ಪ್ರಕಾಶಪ್ಪ ಮತ್ತು ಮೂರ್ತಿ ಆಚಾರ್ಯಪಳ್ಳ್ಯದ ಗಿರಿಪುರದ ಹುಡುಗರನ್ನು ಕರೆಸಿದರು ಮೇಡಮ್ ಗೇಟ್ ತೆಗೆಯಲಿಲ್ಲವೆಂದು ನನ್ನನ್ನು ಅಟ್ಟಾಡಿಸಿ ಒಡೆದಿರುತ್ತಾರೆ ಐದು ಜನರಿದ್ದವರು ಸುಮಾರು ಜನ ಆರು ಅರವತ್ತೈದ ಎಪ್ಪತ್ತು ಜನ ಸೇರಿ ಕೈಗೆ ಸಿಕ್ಕ ದೊಣ್ಣೆ ಮರದ ರಂಬೆಗೆ ಕಬ್ಬಿಣದ ರಾಡ್ನಿಂದ ಒಡೆದು ಅಲ್ಲಿದ್ದ ಶೀಲಾ ಮೇಡಮ್ ಮತ್ತು ಅವರ ತಾಯಿ ಜಯಲಕ್ಷ್ಮಿ ಅವರ ಮಗ ಭರತನ ಮತ್ತೊಬ್ಬ ಸ್ನೇಹಿತನೊಂದಿಗೆ ಸೇರಿ ಕದ ಹಾಕಿಕೊಂಡಿದ್ದಾರೆ ನನ್ನನ್ನು ಎಳೆದುಕೊಂಡು ಹೋಗಿ ಆಟೋದಲ್ಲಿ ಕೂರಿಸಿಕೊಂಡು ದೂರ ಕರೆದುಕೊಂಡು ಹೋಗಿ ಒಡೆದು ಸಾಯಿಸಿ ಬರಬೇಕೆಂದು ಮಾತನಾಡುತ್ತಿದ್ದರು ಅಷ್ಟರಲ್ಲಿ ಶೀಲಾ ಮೇಡಮ್ ಪೊಲೀಸ್ ಫೋನ್ ಮಾಡಿ ಪೊಲೀಸರಿಗೆ ತಿಳಿಸಿದರಿಂದ ಆಟೋದಲ್ಲಿ ಕೂರಿಸಿಕೊಂಡಿದ್ದ ನನ್ನನ್ನು ಪೊಲೀಸ್ ಜಿಪಿನಲ್ಲಿ ಕರೆದುಕೊಂಡು ಸ್ಟೇಷನ್ಗೆ ಹೋದರು ಸ್ಟೇಷನ್ನಲ್ಲಿ ನಾನು ನನ್ನ ತಪ್ಪಿಲ್ಲ ಪ್ರಕಾಶ್ ನಂಬರ ಕಡೆಯಿಂದ ನನಗೆ ಮತ್ತು ನನ್ನ ಮೇಡಮ್ಗೆ ಯಾವ್ಯಾವ ಶಬ್ದಗಳಿಂದ ಬೈದು ನನಗೆ ಒಡೆದರು ಪೊಲೀಸರು ನನಗೆ ಬೂಡ್ಸ್ ಕಾಲ್ನಲ್ಲಿ ಒಂದು ಮೂಲೆಯಲ್ಲಿ ಕೂರಿಸಿದರು ಶೀಲಾ ಮೇಡಮ್ ಬಂದು ನನಗೆ ಫಸ್ಟ್ ಏಡ್ ಕೊಡಿಸಿ ಎಂದು ಕೇಳಿದಾಗ ಅವರು ಒಪ್ಪಲಿಲ್ಲ ಅವರೇ ಇನ್ಸ್ಪೆಕ್ಟರ್ ಬಳಿ ಮಾತಾಡಿ ಆಸ್ಪತ್ರೆಗೆ ನಲ್ಲಿ ಕರೆದುಕೊಂಡು ಹೋದರು ಸ್ಟೇಷನ್ ಬಳಿ ನನಗೆ ಹೊಡೆದಿದ್ದ ಅರವತ್ತೈದು ಎಪ್ಪತ್ತು ಜನ ಬಂದಿದ್ದರು ನನ್ನ ಅವರ ಮೇಲೆ ಕ್ರಮ ತೆಗೆದುಕೊಳ್ಳದೆ ನನಗೆ ಪೊಲೀಸರು ನಲ್ಲಿ ಬೂಟ್ ನಲ್ಲಿ ಒದ್ದು ಹೊಡೆದು ಅಷ್ಟು ಜನರ ಮುಂದೆ ಅವರು ಕೂಡ ಅವಮಾನಿಸಿದರು ನಾನು ಎಸ್ ಜನಕ್ಕೆ ಸೇರಿದವನು ನಾನು ತೋಟದ ಕೆಲಸ ಮಾಡಿಕೊಂಡು ಎರಡನೇ ಪಿ ಯು ಸಿ ಎಕ್ಸಾಮ್ ಶ ತೆಗೆದುಕೊಂಡಿದ್ದೇನೆ ನನ್ನ ತಾಯಿ ಅಜ್ಜಿ ಭಾಳ ಹೆದರಿದ್ದಾರೆ ಗಲಾಟೆಯಲ್ಲಿದ್ದ ಜನರು ಅರವತ್ತೈದಿಂದ ಎಪ್ಪತ್ತು ಜನರಿದ್ದ ಕೆಲವರು ನನ್ನ ಅಜ್ಜಿ ಬಳಿ ಹೋಗಿ ನಿನ್ನ ಮಗ ನಮಗೆ ಸಿಕ್ಕಿದರೆ ಅವನ ತಲೆ ಕತ್ತರಿಸಿ ಸ್ಟೇಷನ್ಗೆ ತೆಗೆದುಕೊಂಡು ಹೋಗುತ್ತೇವೆ ಎಂದು ಹೇಳಿದ್ದಾರೆ ಎಂದು ಹೆದರಿದ್ದಾರೆ ಆದರೆ ದಿನಾಂಕ ಹದಿನಾಲ್ಕು ಹನ್ನೊಂದು ಇಪ್ಪತ್ತ್ ಮೂರರಂದು ನಡೆದ ಘಟನೆ ಪೂರ್ತಿ ಶೀಲಾ ಮೇಡಮ್ ಅವರ ತೋಟದ ಸಿ ಸಿ ಟಿವಿಯಲ್ಲಿ ರೆಕಾರ್ಡ್ ಆಗಿದೆ ಅದನ್ನು ಮುಂದಿನ ದಿನಗಳ ತನಿಖೆ ಸಮಯದಲ್ಲಿ ಕೊಡುತ್ತೇನೆ ನನ್ನ ತಪ್ಪು ಏನು ಇಲ್ಲದಿದ್ದರೂ ಹವ್ಯಾಸುದ್ದೆಗಳಿಂದ ನನಗೆ ಬೈದು ಕುಡಿದ ಮೇಲಿನಿದ್ದ ಪ್ರಕಾಶಪ್ಪ ಮೂರ್ತಿ ಇತರರು ಅರವತ್ತೈದು ಎಪ್ಪತ್ತು ಜನ ಕುಡಿದು ಅಮಲಲ್ಲಿದ್ದವರು ಕರೆಸಿ ಎಲ್ಲರೂ ದೊಣ್ಣೆ ಮತ್ತು ಮರದ ರೆಂಬೆ ಕಬ್ಬಿಣದ ನಿಂದ ಕೈಗೆ ಸಿಕ್ಕಿದ್ದ ತೆಗೆದುಕೊಂಡು ಒಡೆದು ಮಾರಣಾಂತಿಕ ಹಲ್ಲೆ ಮಾಡಿದರು ನಾನು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಪೊಲೀಸರು ಬರೆದಿದ್ದರೆ ನನ್ನನ್ನು ಕರೆದುಕೊಂಡು ಹೋಗಿ ಸಾಯಿಸಿ ಬರಲು ತೀರ್ಮಾನಿಸಿದರು ಮೇಡಮ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ದಾಖಲಿಸಿದ್ದರೆ ನೋವಿನಿಂದ ನಾನು ಸಾಯುತ್ತಿದ್ದೆ ನನಗೆ ಕೈ ನೋವು ಮತ್ತು ಕಂಪ್ಲೇಂಟು ಬರೆಯಲು ಕಷ್ಟವಾದ್ದರಿಂದ ಹದಿನಾಲ್ಕು ಹನ್ನೊಂದು ಇಪ್ಪತ್ತ್ ಮೂರು ನಡೆದ ಘಟನೆ ಏನಾದರೂ ವಿಳಂಬವಾಗಿ ಪತ್ರ ಬರೆಯುತ್ತಿದ್ದೇನೆ ಅದು ದಿಸ್ತಾ ಇಲ್ಲ ಕೇಶ್ ನಾಟ್ ಒನ್ ಸ್ಪೆಕ್ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಎಲ್ಲೂ ಇಲ್ಲ ನೀವು ಹೇಳ್ದೆ ಹೋದ್ರೆ ಅವ್ರ ರಿಜಿಸ್ಟರ್ ಮಾಡ್ತಾರೆ ಸಬ್ಸಿಕ್ವೆಂಟ್ ಆಗಿ ಎರಡು ದಿವಸ ಆದ್ಮೇಲೆ ನಮ್ ನನ್ನ ರೆಪ್ರೆಸೆಂಟೇಶನ್ ಕೊಟ್ಟಿದ್ದೀನಿ ಸ್ವಾಮಿ ಅದೇ ಇಪ್ಪತ್ತು ಹನ್ನೊಂದ್ರಲ್ಲಿ ಕೊಟ್ಟಿರುವಂತದ್ದು ಈಗ ನಾನು ಏನ್ ಇಪ್ಪತ್ತು ಹನ್ನೊಂದೇ ಓದಿದ್ ನೀವೀಗ ಹೌದು ಎಲ್ಲಿದೆ ಅಲ್ಲ ನನ್ಗೆ ಒಂದು ಅಕ್ಷರ ತೋರಿಸಿ ಒಂದ್ ಅಕ್ಷರ ಅಲ್ಲಲ್ಲ ಯು ಬಿಲಾಂಗ್ ಟು ದಟ್ ಕಾಸ್ಟ್ ನಿಜ ಅದು ಹೇಳ್ತೀರಾ ನೋಡಿ ಸರ್ ನೋ ಪಬ್ಲಿಕ್ ಪಬ್ಲಿಕ್ ಪ್ಲೇಸ್ ವ್ಯೂ ಮಾಡ್ಬೇಕು ಅಂತ ನೋಡಿ ಅದರ್ ಥಿಂಗ್ ಡನ್ ದೇ ವಿಲ್ ಫೇಸ್ ಇಟ್ ನಾಟ್ ಅಟ್ರಾಸಿಟೀಸ್ ಏನಿಲ್ಲ ಇಲ್ಲಿ ಮಿಯರ್ಲಿ ಬಿಕಾಸ್ ಯು ಬಿಲಾಂಗ್ ಟು ದಟ್ ಕಾಸ್ಟ್ ಇಟ್ ಕ್ಯಾಂಡ್ ಬಿ ಇನ್ಲೂಡೆಡ್ ಅದಕ್ಕೋಸ್ಕರ ಆರ್ ಎಸ್ ಅದು ಮೆಂಬರ್ ಆಫ್ ಕಾಸ್ಟ್ மேலும் ಬಗ್ಗೆ ಬಂದಿದೆ ಈಗಲ್ಟ್ ಮಾಡುದು ಅದಕ್ಕೆ ಯು ಬಿಲಾಂಗ್ ಟು ದಟ್ ಕಾಸ್ಟ್ ಅಂತ ನಿಮ್ಗೆ ಹೊಡೆದು ಬೈದು ಮಾಡಿದ್ರೆ ಬೇರೆ ಅದು ಈ ಆಕ್ಟ್ ಇರೋದೇ ಹೆಂಗ ಸರ್ ಏನ್ ಮಾಡೋಕ್ಕಾಗುತ್ತೆ ಇಟ್ ಕ್ಯಾನ್ ಬಿ ವೇ ನೀವು ಎಲ್ಲಾದ್ರೂ ಒಂದು ಒಂದು ಸೆಂಟೆನ್ಸ್ ಇದೆ ಬೈ ಫರ್ದರ್ ಇನ್ವೆಸ್ಟಿಗೇಷನ್ ನೀಡೆಡ್ ಮುಂದೆ ನಾನು ಅದ್ರ ಬಗ್ಗೆ ಹೇಳಿ ಅವ್ರ ಆ ನಂತರದಲ್ಲಿ ಅದನ್ನ ಕೊಟ್ಟು ಕಳ್ಸಕ್ ಸರ್ ೂ ನೀವು ಬೈದ್ರು ಅಂತ ಹೇಳಿದೀರ ಅಷ್ಟೇ ಹೊರತು ಬೇರೆ ಏನು ಹೇಳಿಲ್ಲ ನಮಗೀಗ ಅವರು ಬೈದಿದ್ದಾರೆ ಒಡೆದರೆ ಬಗ್ಗೆ ಮಾಡಿದ್ದಾರೆ ಅದಕ್ಕೆ ತ್ರೀ ಟ್ವೆಂಟಿ ಫೋರ್ ಇದೆ ತ್ರೀ ಟ್ವೆಂಟಿ ಸಿಕ್ಸ್ ಇದೆ ಎಲ್ಲ ಇದೆ ಯು ವಾಂಟ್ ಅಟ್ರಾಸಿಟೀಸ್ ಟು ಕಮ್ ಇನ್ ಡಿಫಿಕಲ್ಟ್ ಸೆಕ್ಷನ್ ಫಿಫ್ಟೀನ್ ಏನ್ ನಲ್ಲಿ ರೈಟ್ ಆಫ್ ದಿ ವಿಕ್ಟಿಮ್ ಅಂತ ಅನ್ನೋದ್ರ ಬಗ್ಗೆನೇ ಬರುತ್ತೆ ಅಬ್ಸಲ್ಯೂಟ್ಲಿ ಸರ್ ನೋ ಪ್ರಾಬ್ಲಮ್ ಬಟ್ ದೇರ್ ಶುಡ್ ಬಿ ಸಮ್ ಸಬ್ಸ್ಟೆನ್ಸ್ ಟು ಡೂ ಇಟ್ ನೌ ಚಾರ್ಜ್ ಶೀಟ್ ಇಸ್ ಆಲ್ಸೋ ಫೈಂಡ್ ீட்வெண்ட் நான் ரெபிரசென்டேஷன்

ಫಸ್ಟ್ ಟೈಮ್ ಬಂದಿರೋದೇ ಟ್ವೆಂಟಿ ಒನ್ ಸಿಕ್ಸ್ ಗೆ ಕೋರ್ಟ್ ಮುಂದೆ ಟೆನ್ ಸಿಕ್ಸ್ ಗೆ ಚಾರ್ಜ್ ಶೀಟ್ ಹಾಕಿದಾರೆ ಅವ್ರಿಗೇನ್ ಗೊತ್ತು ನೀವು ಪೆಟಿಷನ್ ಹಾಕಿದೀರಾ ನಾನು ಪೆಟಿಷನ್ ಹಾಕಿರೋ ಸವನಪಟ್ಟಂತೆಲ್ಲ ಸುಮ್ಮನೆ ನಮ್ ರೆಪ್ರೆಜೆಂಟೇಶನ್ ಕೊಟ್ಟಿದ್ ಅವಾಗಲೇ ಕೊಟ್ಟೆಕ್ಟ್ ಆಗಿದೆಯಲ್ಲ ಸರ್ ಇಂಬರ ಕೊಟ್ಟಿದಾರಲ್ಲ ಆ ಇಂಬರನ್ನೇ ನಾನು ಇಲ್ಲಿ ಚಾಲೆಂಜ್ ಮಾಡಿದ್ದೀನಿ ಕರೆಕ್ಟ್ ಕೋರ್ಟ್ ಮುಂದೆ ಫಸ್ಟ್ ಟೈಮ್ ಬಂದಿದ್ದೆ ಯಾವಾಗ ಇಪ್ಪತ್ತೊಂದ ವಾರಕ್ಕೆ ಅಷ್ಟ್ರಲ್ಲಿ ಚಾರ್ಜ್ ಶೀಟ್ ಹಾಕಿದಾರೆ ಐ ಫೈಲ್ಡ್ ಅನ್ ಸಿಕ್ಸ್ ಜೂನ್ ಜೂನ್ ಬೈ ಕಾಪಿ ಅಂತ ಅದಕ್ಕೆ ಅವ್ರು ಅವ್ರು ಹಾಕಬಾರ್ದು ಅಂತ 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 ಹಾಗೇನಿಲ್ಲ ಮತ್ತೆ ಆ ನೋಡ್ಕೊಂಡು ಅದನ್ನ ಹಾಕಿದ್ದಾರೆ ಹೇಳಿ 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 ಇನ್ಫ್ಯಾಕ್ಟ್ ಓನ್ಲಿ ಸ್ಮಾಲ್ ಇನ್ಸ್ಟ್ರಕ್ಷನ್ ತಾವು ಇದು ಕರೆಕ್ಟ್ ಹೇಳಿಕ್ ಹಾಕಿದ್ರಲ್ಲ ನಾನು ನೋಟಿಸ್ ಕೊಟ್ಟ ಮೇಲೆ ಚಾರ್ಜ್ ಶೀಟ್ ಹಾಕಿದ್ರೆ ಸಮ್ ಮೀನಿಂಗ್ ಚಾರ್ಜ್ ಆಲ್ರೆಡಿ ಡಿಫಿಕಲ್ಟ್ ಬಿ ದರ್ ಶುಡ್